ಕೃಷ್ಣಾ ಮೇಲ್ದಂಡೆ ನೀರಾವರಿ ಯೋಜನೆ, ಈ ಯೋಜನೆಯಲ್ಲಿ ಬರ್ತಕ್ಕಂತಹ ಮುಳುಗಡೆ ಸಂತ್ರಸ್ತರ ಬದುಕನ್ನು ಕಟ್ಟಿಕೊಳ್ಳಲು ಸಾಕಷ್ಟು ಸಮಸ್ಯೆಗಳು, ಅವರ ಒಂದು ಭೂಸ್ವಾಧೀನ ಆಗಿರ್ಬೋದು, ಪುನರ್ ನಿರ್ಮಾಣವಾಗಿರ್ಬೋದು, ಹಲವಾರು ಸಮಸ್ಯೆಗಳನ್ನು ಸರ್ಕಾರದ ಮುಂದೆ ಗಟ್ಟಿಯಾಗಿ ಧ್ವನಿ ಎತ್ತಿರ್ತಕ್ಕಂಥ ಹನುಮಂತ್ ನಿರಾಣಿಯವರು, ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಹನುಮಂತ್ ನಿರಾಣಿ ಅವರು ಈ ಒಂದು ಚಳಿಗಾಲದ ಅಧಿವೇಶನದಲ್ಲಿ ಸರ್ಕಾರದ ಮುಂದೆ ಗಟ್ಟಿಯಾಗಿ ಪ್ರಸ್ತಾಪವನ್ನು ಮಾಡಿದ್ದಾರೆ. ಅವರೇನು ಹೇಳಿದ್ದಾರೆ ಕೇಳ್ಕೊಂಬರೋಣ ಬನ್ನಿ.
ಏನಾಗಿದೆ ಅಂತಂದ್ರೆ ಈ ಕಡೆ ಮುಳುಗಾಕೂ ಆಗಲ್ದು, ಈ ಕಡೆ ತೇಲಾಕೂ ಆಗಲಾರ್ದ ಪರಿಸ್ಥಿತಿಯಲ್ಲಿದ್ದೀವಿ. ಇವತ್ತು ಕೃಷ್ಣಾ ಮೇಲ್ದಂಡೆ ಯೋಜನೆ ಅಡಿಯಲ್ಲಿ 524 ಏಕಕಾಲದಲ್ಲಿ ಮಾಡಿದರೆ ಇವತ್ತು ಬಹಳಷ್ಟು ಅನುಕೂಲತೆ ಆ ಭಾಗದ ಜನತೆಗೆ ಆಗ್ತದೆ. ದಯವಿಟ್ಟು 22 ಮಾಡಿ ರೈತನನ್ನು ಎರಡು ಸರಿ ಹತ್ಯೆ ಮಾಡ್ತಕ್ಕಂಥದ್ದು ಆಗಬಾರ್ದು. ಒಮ್ಮೆ ಕಾಲು ತೆಗಿತೀವಿ, ಒಮ್ಮೆ ಕೈ ತೆಗಿತೀವಿ, ಒಮ್ಮೆ ಚೆಂಡು ತೆಗಿತೀವಿ ಅಂತೇಳಿ ಹಳ್ಳ್ಯಾಗ ಹೇಳ್ತಿರ್ತಾರೆ. ಹಂಗಾಗ್ತಾ ಇದೆ. 515ಕ್ಕೆ ಕಾಲು ತೆಗ್ದಿರಿ, 519ಕ್ಕೊಮ್ಮೆ ಸೊಂಟ ತಕ ಬತ್ತು, ಇನ್ನು 524ಕ್ಕೆ ಬಾಡಿ ಉಳಿದಿರ್ತಕ್ಕಂಥದ್ದು ಮುಳುಗಿಸ್ತೀರಿ. ಏಕಕಾಲದಲ್ಲಿ ಮುಳುಗಿಸಿ ಯೋಗ್ಯ ಬೆಲೆ ಕೊಡಿ. ನಾವು ತ್ಯಾಗ ಮಾಡಲಿಕ್ಕೆ ಸಿದ್ಧರಾಗಿದ್ದೀವಿ. ಆದರೆ ಇದನ್ನು 522, 524 ಅಂತ ಎರಡು ಬಾರಿ ಮಾಡುವಂಥ ಕೆಲಸ ದಯವಿಟ್ಟು ಮಾಡಬಾರ್ದು ಅಂತೇಳಿ ಆ ಸಂತ್ರಸ್ತರ ಪರವಾಗಿ ನಾನು ಪ್ರಾರ್ಥನೆಯನ್ನ ತಮ್ಮ ಮೂಲಕ ಮಾಡ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ. ಸನ್ಮಾನ್ಯ ಸಭಾಪತಿಗಳೇ, ಬಹಳಷ್ಟು ಸಮಸ್ಯೆಗಳು ಆ ಭಾಗದಲ್ಲಿದ್ದಾವೆ, ಅವನ್ನೆಲ್ಲ ಹೇಳ್ಕೊತ ಕೂತ್ರೆ ಬಹಳಷ್ಟಿದೆ. ಸನ್ಮಾನ್ಯ ಸಭಾಪತಿಗಳೇ, ಇವತ್ತು 176 ಗ್ರಾಮಗಳ 5 ಲಕ್ಷ ಸಂತ್ರಸ್ತರ ಕತೆ ಇದು. ಅದಕ್ಕೆ ಬೆಳಕನ್ನು ಚೆಲ್ತಕ್ಕಂಥ ಕೆಲಸ ತಮ್ಮಿಂದ ಆಗಬೇಕು. ತಮಗೂ ಕೂಡ ಆ ಭಾಗದಲ್ಲಿ ಬಹಳಷ್ಟು ವಿಚಾರಗಳು ಗೊತ್ತಿದ್ದಾವೆ. ತಮ್ಮ ಜನ್ಮಭೂಮಿಯು ಕೂಡ ಘಟಪ್ರಭಾ ನದಿಯ ಪವಿತ್ರವಾಗಿರ್ತಕ್ಕ ಸ್ಥಳದಲ್ಲಿರೋದ್ರಿಂದ ಆ ಭಾಗದ ರೈತರ ನೋವನ್ನು ತಾವು ಆಲಿಸಿದ್ರಿ ಅಂತಕ್ಕಂಥದ್ದನ್ನ ನಾ ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗಾಗಿ ಈ ನೀರಿನ ಸದ್ಬಳಕೆ ಜೊತೆಗೆ ಸಂತ್ರಸ್ತರ ಬದುಕನ್ನು ಗಟ್ಟಿ ಮಾಡ್ತಕ್ಕಂಥ ಕೆಲಸ ತಮ್ಮಿಂದ ಆಗಬೇಕು. ಪುನರ್ವಸತಿ ಕೇಂದ್ರಗಳ ಅಭಿವೃದ್ಧಿ ಆಗಬೇಕು. ಹಾಗೆ ರೈತರ ಬೇಡಿಕೆಗಳನ್ನು ಕೂಡ ಈಡೇರಿಸ್ತಕ್ಕಂಥ ಕೆಲಸ ತಮ್ಮಿಂದ ಆಗಲಿ ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ತಂದು, ಜೊತೆಗೆ ಕಳೆದ ಅಧಿವೇಶನದಲ್ಲಿ ನಾವೊಂದು ಪ್ರಶ್ನೆಯನ್ನು ಕೇಳಿದಾಗ ಸರ್ಕಾರ ಕೂಡ ಉತ್ತರವನ್ನು ಕೊಟ್ಟಿದೆ. ಇಲ್ಲಿವರೆಗೂ ನಾವು ಮಾಡಿರ್ತಕ್ಕಂಥ ಖರ್ಚು ವೆಚ್ಚಗಳನ್ನು ಗಮನಿಸಿದಾಗ 74,000 ಕೋಟಿ ಆಗ್ತಾ ಇದೆ. ಸನ್ಮಾನ್ಯ ಸಭಾಪತಿಗಳೇ, 2008ರಿಂದ 13ರ ಅವಧಿಯಲ್ಲಿ 4,648 ಕೋಟಿ ಮಾತ್ರ ನಮ್ಮ UKP ಖರ್ಚಾಗಿರ್ತಕ್ಕಂಥದ್ದು. 13ರಿಂದ 18ರ ಅವಧಿಯಲ್ಲಿ 19,000 ಕೋಟಿ ಖರ್ಚಾಗಿರ್ತಕ್ಕಂಥದ್ದು. 18ರಿಂದ 23ರಲ್ಲಿ 29,000 ಕೋಟಿ. ಹೀಗೆ ಖರ್ಚು ಮಾಡಿದರೆ ಈ ಯೋಜನೆ ಪೂರ್ತಿ ಆಗೋದಿಲ್ಲ. ತಕ್ಷಣವೇ ಸರ್ಕಾರ ನಿರ್ಧಾರವನ್ನು ಪ್ರಕಟಿಸಬೇಕು. 524 ಡ್ಯಾಮ್ ಮಾಡಬೇಕು. ಪ್ರತಿ ಎಕರೆಗೆ 40 ಲಕ್ಷ ರೂಪಾಯಿ ಅನುದಾನವನ್ನು ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆಗ್ರಹವನ್ನು ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಸನ್ಮಾನ್ಯ ಸಭಾಪತಿಗಳೇ, ಏನಾಗಿದೆ ಅಂತಂದ್ರೆ ಈ ಕಡೆ ಮುಳುಗಾಕೂ ಆಗಲ್ದು, ಈ ಕಡೆ ತೇಲಾಕೂ ಆಗಲಾರ್ದ ಪರಿಸ್ಥಿತಿಯಲ್ಲಿದ್ದೀವಿ. ನಮ್ಮ ಮುಳುಗಡೆ ಆಗೋದಿಲ್ಲ ಅಂತೇಳಿ ಒಮ್ಮೆ ಘೋಷಣೆ ಮಾಡಿಬಿಡ್ಲಿ ಘಂಟಾಘೋಷವಾಗಿ ನಾವು 519ಕ್ಕೆ ನಿಲ್ಲಿಸ್ತೀವಿ ಅಂತಂದ್ರೆ ನಾವು ಬಹಳಷ್ಟು ಖುಷಿಯಿಂದ ಅದೇ ಜಾಗದಲ್ಲಿ ನಮ್ಮ ಭೂಮಿಯನ್ನ ಅಭಿವೃದ್ಧಿ ಪಡಿಸಿಕೊಂಡು ನಮ್ಮ ಭೂಮಿಯನ್ನು ಸುಧಾರಿಸಿಕೊಂಡು ಅಲ್ಲಿ ಮತ್ತೆ ಉತ್ಪನ್ನ ತೆಗಿತಕ್ಕಂಥ ಕೆಲಸ ನಾವು ಮಾಡ್ತೀವಿ ಸನ್ಮಾನ್ಯ ಸಭಾಪತಿಗಳೇ.
ಯಾರು ಉತ್ತರ ಕೊಡೋದು? ಯಾರು ನೀವೇ?
ಈಗ ನೋಟಿಫಿಕೇಶನ್ ಮಾಡ್ತೀರಿ, ಸಾಲ ತಗೊಳ್ಳಿಕ್ಕೆ ಬರಲ್ಲ, ವಾಟ್ನಿ ಮಾಡಕ್ ಬರಲ್ಲ, ವಾರಸ ಮಾಡೋಕ್ಕಾಗಲ್ಲ, ಈ ಭೂಮಿಯನ್ನು ಒತ್ತಿ ಹಾಕ್ಲಿಕ್ಕೆ ಬರೋದಿಲ್ಲ. ಯಾಕಂದ್ರೆ ಇಲ್ಲಿ UKP ಅಂತ ಹಾಕಿಬಿಟ್ಟಿರ್ತಾರೆ, ಭೂ ಸ್ವಾಧೀನ ಪ್ರಕ್ರಿಯೆ ಪ್ರಾರಂಭ ಆಗಿದೆ ಅಂತ ಹೇಳಿದ್ದಾರೆ. ಒಂದೊಂದು ಜಮೀನಿಗೆ 3 ಬಾರಿ ನೋಟಿಫಿಕೇಶನ್ ಆಗಿ ಕ್ಯಾನ್ಸಲ್ ಆಗಿದೆ ಸನ್ಮಾನ್ಯ ಸಭಾಪತಿಗಳೇ. 10 ವರ್ಷದಿಂದ ಕಂಗಾಲಾಗಿ ಇವತ್ತು ರೈತ ಇವತ್ತು ಅಲಿತಾನ್ ಅಂತಕ್ಕಂಥದ್ದು ನಾನು ಇವತ್ತು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೇನೆ ಸನ್ಮಾನ್ಯ ಸಭಾಪತಿಗಳೇ. ಬಹಳಷ್ಟು ಮಹತ್ವಪೂರ್ಣವಾಗಿರ್ತಕ್ಕಂಥ ಯೋಜನೆ ಇದಾಗಿರೋದ್ರಿಂದ ಇದ್ರ ಕಡೆ ತಾವೆಲ್ಲರೂ ಕೂಡ ಗಮನ ಹರಿಸಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡ್ಕೊಳ್ಳಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಹಾಗೆ ಇವತ್ತು ಭೂಮಿಯ ಬೆಲೆಯನ್ನು ನಿರ್ಧಾರ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹೊಸ ಕಾನೂನು ಏನು ಹೇಳ್ತಾ ಇದ್ದಾನೆ, 3 ಆಧಾರದ ಮೇಲೆ ಭೂಮಿಯ ಬೆಲೆಯನ್ನು ನಿರ್ಧಾರ ಮಾಡಿ ಅಂತ ಹೇಳ್ತಾರೆ. ಒಂದು sub register valuation, ಇನ್ನೊಂದು ಕ್ಯಾಪಿಟಲೈಸೇಷನ್ ಮೆಥಡ್, ಭೂಮಿಯಲ್ಲಿ ಬರ್ತಕ್ಕಂಥ ಉತ್ಪನ್ನದ ಮೇಲೆ ನಾವು ಬೆಲೆಯನ್ನು ನಿಗದಿ ಮಾಡಬೇಕಾಗ್ತದೆ. ಹಾಗೆ ಸರಾಸರಿ ಯೋಜನೆಯನ್ನು ತರೋದ್ರ ಮುಖಾಂತರ ಭೂಮಿಯ ಬೆಲೆಯನ್ನು ನಿರ್ಧಾರ ಮಾಡಬೇಕಾಗ್ತದೆ ಸನ್ಮಾನ್ಯ ಸಭಾಪತಿಗಳೇ. ಈಗ ಏನಾಗಿದೆ ನಮ್ಮಲ್ಲಿ ಅಂತಂದ್ರೆ ಪ್ರತಿ 3 ವರ್ಷಕ್ಕೊಮ್ಮೆ ಸಬ್ ರಿಜಿಸ್ಟ್ರಾರ್ ಇಲಾಖೆಯಲ್ಲಿ, ನೋಂದಣಿ ಇಲಾಖೆಯಲ್ಲಿ ರಿವ್ಯಾಲ್ಯೂಯೇಷನ್ ಮಾಡ್ತಾರೆ, ಗೈಡ್ಲೈನ್ಸ್ ವ್ಯಾಲ್ಯೂವನ್ನು ಪುನರ್ ಪರಿಶೀಲನೆ ಮಾಡ್ತಾರೆ, ಇರ್ತಕ್ಕಂಥ ಬೆಲೆಗೆ ಹೆಚ್ಚಿಗೆ ಮಾಡ್ತಕ್ಕಂಥ ಕೆಲಸ ಇದು ರೆವಿನ್ಯೂ ಆ್ಯಕ್ಟ್ನಲ್ಲಿ ಬರ್ತಕ್ಕಂಥದ್ದು. ಆದರೆ ಕಳೆದ 10 ವರ್ಷಗಳಿಂದ ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಯಾವುದೇ ಗೈಡ್ಲೈನ್ಸ್ ವ್ಯಾಲ್ಯೂ ಹೆಚ್ಚು ಮಾಡಲಿಲ್ಲ. ಗೈಡ್ಲೈನ್ಸ್ ವ್ಯಾಲ್ಯೂ ಹೆಚ್ಚು ಮಾಡಲಿಲ್ಲ, ರಾಜ್ಯದಲ್ಲಿ ಮಾಡಿಲ್ಲ ಏನಂತ 2 ಬಾರಿ ಗೈಡ್ಲೈನ್ಸ್ ವ್ಯಾಲ್ಯೂ ಅದು ಸನ್ಮಾನ್ಯ ರೆವಿನ್ಯೂ ಕಂದಾಯ ಮಂತ್ರಿಗಳು ಹೇಳಿದರು. ನಮ್ಮಲ್ಲಿ ಯಾಕೆ ಮಾಡಲಿಲ್ಲ ಅಂತ ನಾವು ಕೇಳಿದ್ದೀವಿ. ನೀವು ಮುಳುಗಡೆ ಹಳ್ಳಿಗಳು ನಾವು ಹೆಚ್ಚು ಮಾಡಲ್ಲ ಅಂದರು. ಮುಳುಗಡೆ ಹಳ್ಳಿಗಳು ನಾವು ಹೆಚ್ಚು ಮಾಡಲ್ಲ ಅಂತಂದ್ರೆ ಗೈಡ್ಲೈನ್ಸ್ ವ್ಯಾಲ್ಯೂ ಮೇಲೆ ಮಾರ್ಕೆಟ್ ವ್ಯಾಲ್ಯೂ ಫಿಕ್ಸ್ ಆಗ್ತದೆ. ಆ ಮಾರ್ಕೆಟ್ ವ್ಯಾಲ್ಯೂ ಮೇಲೆ ಸಂತ್ರಸ್ತಿಗೆ ನಾವು ಭೂ ಪರಿಹಾರವನ್ನು ಕೊಡಬೇಕಾಗ್ತದೆ. ಹಾಗಾಗಿ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿದರು. ಇವತ್ತು ಬಬಲೇಶ್ವರ ತಾಲೂಕಿನಲ್ಲಿ 14 ಗ್ರಾಮಗಳು, ಕೋಲಾರ ತಾಲೂಕಿನಲ್ಲಿ 8 ಗ್ರಾಮಗಳು, ಬಸವನ ಬಾಗೇವಾಡಿ ತಾಲೂಕಿನಲ್ಲಿ 4 ಗ್ರಾಮಗಳು ಕಳೆದ 15 ವರ್ಷಗಳಿಂದ ಗೈಡ್ಲೈನ್ಸ್ ವ್ಯಾಲ್ಯೂ ಹೆಚ್ಚಾಗಿಲ್ಲ. ಗೈಡ್ಲೈನ್ಸ್ ವ್ಯಾಲ್ಯೂ ಹೆಚ್ಚಾಗದೇ ಇದ್ದರೆ ನಮ್ಮ ಮಾರುಕಟ್ಟೆ ಬೆಲೆ ಹೆಚ್ಚಾಗುವುದಿಲ್ಲ ಸನ್ಮಾನ್ಯ ಸಭಾಪತಿಗಳೇ.
ಸರ್, ಇವರಿಬ್ಬರು ಇದ್ದಾರೆ.
ಹಾಗಾಗಿ ಸರ್ಕಾರಕ್ಕೆ ನಾನು ಒಂದು ವಿನಂತಿಯನ್ನು ಮಾಡ್ಕೋತೀನಿ, ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ ಅಂತಂತ ಆಗಬಾರ್ದು.
ತಳವಾರ ಸರ್, ಹೇಮಲತಾ. ಆಯ್ತು ಸರ್, thank you.
ಹಾಗಾಗಿ ಆ ಭಾಗದಲ್ಲಿರ್ತಕ್ಕಂಥ ಗ್ರಾಮಗಳಿಗೂ ಕೂಡ ತಕ್ಷಣವೇ ಗೈಡ್ಲೈನ್ಸ್ ವ್ಯಾಲ್ಯೂವನ್ನು ಹೆಚ್ಚು ಮಾಡ್ತಕ್ಕಂಥ ಕೆಲಸ ಸರ್ಕಾರ ಮಾಡಬೇಕು ಅಂತಕ್ಕಂಥ ಆಗ್ರಹವನ್ನು ಈ ಸಂದರ್ಭದಲ್ಲಿ ನಾನು ಮಾಡಲಿಕ್ಕೆ ಬಯಸ್ತಾ ಇದ್ದೀನಿ ಸನ್ಮಾನ್ಯ ಸಭಾಪತಿಗಳೇ. ಅದಕ್ಕೆ ಹೇಳ್ತಾರೆ, ನಾವೊಂದು ಮಾತನ್ನ ಇಲ್ಲಿ ನೆನಪಿಸ್ಕೊಳ್ಬೇಕಾಗ್ತದ. ಇತಿಹಾಸಕಾರರು ಕೂಡ ಬರೆದಿದ್ದಾರೆ, ಕೃಷ್ಣೆ ಮೇಲೆ ಯಾವಾಗಿನಿಂದ ಅನ್ಯಾಯ ಆಗ್ತದಪ್ಪ ಅಂತಂದ್ರ ಇವತ್ತು ನಿನ್ನೆ ಇದಲ್ಲ. ಇತಿಹಾಸದಲ್ಲಿ ಹೋದಾಗ ಕೂಡ ಹೇಳ್ತಾರೆ, ಭಾರತಂ ಮಹಾಭಾರತಂ ಗಂಗಾ ನರ್ಮದಾ ಪುಣ್ಯತೀರ್ಥಂ ಸಿಂಧು ಸರಸ್ವತಿ ಕಾವೇರಿ ಜೀವನ ಕಾರಣ ಮೂಲತತ್ವಂ ನದಿ ರಾಷ್ಟ್ರಸ್ಯ ಮಹಾ ಅಮೃತಂ. ಇಷ್ಟೆಲ್ಲ ನದಿಗಳ ಹೆಸರನ್ನ ಇತಿಹಾಸಕಾರ ತೆಗೆದುಕೊಳ್ತಾರೆ, ಕೃಷ್ಣೆಯನ್ನೇ ಮರೆತು ಬಿಡ್ತಾರೆ. ಅವ್ರ ಕಣ್ಣಿಗೂ ಕೃಷ್ಣೆ ಕಾಣಲಿಲ್ಲ, ಇವತ್ತು ಸರ್ಕಾರಗಳ ಕಣ್ಣಿಗೂ ಕೂಡ ಕೃಷ್ಣ ಕಾಣ್ತಾ ಇಲ್ಲ. ಕೃಷ್ಣಾ ಮೇಲ್ದಂಡೆ ಯೋಜನೆ ರೈತರು ಇವತ್ತು ಕಂಗಾಲಾಗ್ಲಿಕ್ಕೆ ಇದು ಕೂಡ ಕಾರಣ ಆಗಿದೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಇವತ್ತು ಗಮನಿಸಬೇಕಾಗ್ತದ. ಅಂತ ಕೃಷ್ಣಾ ನದಿಯಲ್ಲಿ ಕೂಡ ಇವತ್ತು ಪವಿತ್ರವಾಗಿರ್ತಕ್ಕಂಥ ಭೂಮಿಯನ್ನ ನಾವು ಕಳೆದುಕೊಳ್ತಕ್ಕಂಥ ಸಂದರ್ಭದಲ್ಲಿ ನ್ಯಾಯವನ್ನು ಒದಗಿಸಿಕೊಡ್ಬೇಕು ಅಂತಕ್ಕಂಥ ಆಗ್ರಹವನ್ನ ಈ ಸದನದ ಮುಖಾಂತರ ನಾನು ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ.